ನಮಸ್ಕಾರ ರೀ ಎಲ್ಲ ತೆರಬಂಡಿ ಪ್ರಿಯ ಸ್ನೇಹಿತರಿಗೆ. ಇದು ಮಹಾಲಿಂಗಪುರ ತೆರಬಂಡಿ ಮೈದಾನ ಐತೆ ನೋಡ್ರಿ ಅಣ್ಣ. ಹೊಳ್ಳಿ ಇಲ್ಲಿ 2 ದಿನ ಆಟ ಆಡ್ಸತ್ತಾರ ರೀ. ಟೋಟಲ್ ಆಗಿ 65 ಜೋಡ್ ಕೂಡ್ಯಾವ್ರಿ. ಅದ್ರಾಗ ನಿನ್ನೆ 40 ಜೋಡ್ ಹೂಡ್ಯಾರ ರೀ. ಹೊಳ್ಳಿ ಇವತ್ತು 25 ಜೋಡ್ ಹೂಡ್ತಾರ ರೀ. ಯಾರ್ಯಾರು ಬಂದಿಲ್ಲ ಏನ ಎಲ್ಲರೂ ಬರ್ರಿಪ್ಪ, ಇವತ್ತು ಬಂದು ನೋಡ್ರಣ್ಣ. ಒಂದು ಉತ್ತಮವಾದ ಪ್ರದರ್ಶನ ಇವತ್ತು ಆಗ್ಬೋದು. ಹೊಳ್ಳಿ ಎಲ್ಲ ಚಲೋ ಚಲೋ ಎತ್ತುಗಳ್ದಾವ್ರಿ. ಕಮಡ್ಡಿವ, ಹೊಳ್ಳಿ ಮಹಾಲಿಂಗಪುರದುವ, ಹೊಳ್ಳಿ ಒಂಟಗೂಡಿವ, ಎಲ್ಲ ಏನ ಯಾವ್ಯಾವ ಊರಂತ ಅನ್ನೋಕ್ಕಿಂತನೇ ಎಲ್ಲ ಊರ್ದು ಕೂಡ್ತಾವಣ್ಣ. ಹೊಳ್ಳಿ ಒಂದು ಪ್ರೈಸಸ್ಸು ಚಲೋ ಇಟ್ಟಾರಣ್ಣ. 1ರಿಂದ ಹಿಡ್ದು 15 ಬಹುಮಾನ ತನಕ ಇಟ್ಟಾರಣ್ಣ. 50, 45, 40, 35, 30 ಹಿಂಗೇನ ಒಂದು ಸ್ಟೆಪ್ ಬೈ ಸ್ಟೆಪ್ ಏನ 5,000 5,000 ಕಡ್ಕೋತ ಬಂದಾರ್ರಿ. ಹಂಗೇನ ಚಲೋ ಬಹುಮಾನ ಇಟ್ಟಾರ್ರಿ. ಹೊಳ್ಳಿ ಅದಕ್ಕೆ ತಕ್ಕಂಗೆ ಮೆಡಲ್ ಅಂತ ಚಲೋ ಇಟ್ಟಾರಣ್ಣ. ಒಂದು 3 ಫುಟಿಂದ ಒಂದು ಐತೆನ ಸಿಲ್ವರ್ ಕಲರ, ನಿನ್ನ ನಿಮಗೆ ತೋರ್ಸಿ ನೋಡ್ರಣ್ಣ. ಹೊಳ್ಳಿ ಇವತ್ತು ಇದು ಫಸ್ಟ್ನೇ ದಿನ ಕೂಡಿದಂಥ ಭಾಗವಹಿಸಿದಂಥ ಎತ್ತುಗಳ್ರಿ ಇವೆಲ್ಲ. ಅದ್ರಾಗ ಎಲ್ಲ ಚಲೋ ಚಲೋ ಎತ್ತದವ್ರಿ. ಹೈಯೆಸ್ಟ್ ಆಗಿದ್ರಿ ಸರ ಶಿರೋಳ್ ರಾಮತ ರೀ, 1300 ಮ್ಯಾಲ ಆಗ್ಯಾವ್ರಿ. ಒಳ್ಳೆ ಆಲ್ಮೋಸ್ಟ್ ಎಲ್ಲ ಚಲೋ ಆಗ್ಯಾವ್ರಣ್ಣ. ಬರ್ರಣ್ಣ, ಇವತ್ತು ಎಲ್ಲರೂ ನೋಡೋಣ್ರಿ. ಇವತ್ತು ಬರ್ತೇನೆ ನಾನು ಲೈವ. ಇವತ್ತು ಎಲ್ಲರೂ ಬಂದು ಹಂಗಾನ ಸಪೋರ್ಟ್ ಮಾಡಿರಿ. ಮತ್ತು ನಿನ್ನೆ ಒಂದು ಒಳ್ಳೆ ಪ್ರೀತಿ ಪ್ರೋತ್ಸಾಹ ತೋರಿಸಿದ್ರಣ್ಣ, ಅದು ಇವತ್ತು ಇರಲಿ ಅಂತೇಳಿ ಹೇಳ್ತೇನೆ. ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳ್ತೇನೆ. ಇವತ್ತು ಲೈವ್ ಬರ್ತೇನೆ, ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡ್ರಣ್ಣ. ನಮಸ್ಕಾರ ಅಣ್ಣ. ಜೈ ಬಸವಣ್ಣ, ಜೈ ತೆರಬಂಡಿ.